ಹಸಿರೇ.
ಉಸಿರೇ, ಉಸಿರೇ, ಹಸಿರು.
ಎಲ್ಲರೂ ಬೆಳೆಸಿ, ಪರಿಸರ ಉಳಿಸಿ, ಎಲ್ಲರೂ ಬೆಳೆಸಿ,
ಗಿಡ ಬೆಳೆಸಿ.
ಎಲ್ಲ ಗಿಡ ಬೆಳೆಸಿ, ಪರಿಸರ ಉಳಿಸಿ.
ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಯಾಕೆ ನಾನು ಸ್ವಲ್ಪ ಲೇಟ್ ಆಗಿದ್ರೂ, ಅರ್ಜೆಂಟಲ್ಲಿ ಇದ್ರೂ ಯಾಕೆ ಬಂದೆ ಅಂದರೆ, ಇದು ತುಂಬಾ ಪ್ರಸ್ತುತವಾದಂತಹ ಕಾರ್ಯಕ್ರಮ. ಈ ಒಂದು ಜಿಲ್ಲೆಯಲ್ಲಿ ನಾವು ನೋಡಿದ್ದಂಗೆ ಹಿಂದೆ ಎಲ್ಲರೂ ಎಷ್ಟು ಕಷ್ಟಪಟ್ಟಿದ್ದಾರೆ, ನೀರಿಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನೋಡಿದ್ದೀವಿ. ಬರುವ ದಿನಗಳಲ್ಲಿ ನೀರು ಸಿಕ್ಕಿದೆ, ಗಾಳಿಗೋಸ್ಕರ ಮತ್ತೆ ನಾವು ಎಲ್ಲರೂ ಪರದಾಡಬೇಕಾಗುತ್ತೆ. ಯಾಕಂದರೆ ಕೇವಲ ಒಂದು ದೀಪಾವಳಿ ಅಂತ ಅಲ್ಲ, ಇತರೆ ನಾವು ಏನು ಕ್ಲೈಮೇಟ್ ಚೇಂಜ್ ಆಗಿರ್ಬೋದು ಅಥವಾ ಏರ್ ಪೊಲ್ಯೂಷನ್ ಆಗಿರ್ಬೋದು, ಎಲ್ಲಾನು ಏರ್ತಾನೆ ಇದೆ. ಅದನ್ನು ನಾವು ಒಂದು ರೀತಿ ತಡೆ ಹಿಡಿಯೋದು ಅಂದರೆ ಈ ಎಷ್ಟಾಗುತ್ತೋ ಅಷ್ಟು ನಾವು ಗಿಡ ಮರಗಳನ್ನು ನೆಡೋದು. ಸೊ ಒಂದು ಗಿಡ ನೆಟ್ಟರೆ ಅದು ಸುಮಾರು 1000 ಜನಕ್ಕೆ ಪ್ರತಿದಿನ ಅದು ಆಕ್ಸಿಜನ್ ಕೊಡುತ್ತೆ. ಅದಲ್ಲದೆ ನಮ್ಮ ನೀರು ಏನಿದೆ ಭೂಮಿಯಲ್ಲಿ ಅದನ್ನು ಭದ್ರವಾಗಿ ಇಟ್ಕೊಳುತ್ತೆ. ಅದು ಇಲ್ಲಾಂದರೆ ಅದು ಫ್ಲೋ ಆಗಿ ಹೋಗ್ಬಿಡುತ್ತೆ. ಈ ಮರಗಳಿದ್ರೆ ಅದು ಭದ್ರವಾಗಿ ಇಟ್ಕೊಳುತ್ತೆ. ಅದಕ್ಕೋಸ್ಕರನೇ ನಮ್ಮ ಜಿಲ್ಲೆಗೆ ಇದು ಬಹಳ ಪ್ರಸ್ತುತವಾದಂತಹ ಒಂದು ಕಾರ್ಯಕ್ರಮ. ಯಾರೂ ಪಟಾಕಿ ಹೊಡಿಬೇಡಿ ಅಂತ ಇಲ್ಲಿ ಹೇಳ್ತಾ ಇಲ್ಲ, ಬಟ್ ಅದರ ಜೊತೆಗೆ ನೀವು ಒಂದು ಗಿಡವನ್ನು ನೆಟ್ಟು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ನೀವು ವಹಿಸ್ಕೋಬೇಕು ಅಂತ ಹೇಳ್ತಾ ಇರೋದು. ನೀವು ನೋಡಿ, ಯೋಚನೆ ಮಾಡಿ, ಪ್ರತಿ ವರ್ಷ ಒಂದೊಂದು ಗಿಡ ಫ್ರೀಯಾಗೆ ಕೊಡ್ತಾ ಇದ್ದಾರೆ. ನಾವು ಬರೇ ದೇಖ್ಭಾಲ್ ಮಾಡ್ಕೊಳೋದಷ್ಟೇ ನಮ್ಮದು. ನಿಮ್ಮ ನಿಮ್ಮ ಮನೆ ಸುತ್ತಮುತ್ತ ಎಲ್ಲ ಒಂದೊಂದು ಗಿಡಗಳನ್ನ ನೀವು ಹಾಕ್ಕೊಂಡ್ರೆ, ನೀವು 100 ವರ್ಷ ಇದ್ದರೆ 100 ಗಿಡದ ಮಾಲೀಕ ಆಗಿರ್ತೀರ. ಸೊ ಅದು ನೀವು ಒಂದು ಗಿಡ 1000 ಜನ ಅಂದರೆ 100 ಗಿಡ ನೀವು ಯೋಚನೆ ಮಾಡಿ, ಸುಮಾರು ಲಕ್ಷಾಂತರ ಜನಗಳಿಗೆ ಇದು ಅನುಕೂಲ ಆಗುತ್ತೆ. ಆಮೇಲೆ ಎಲ್ಲ ಸೀನಿಯರ್ ಲೀಡರ್ಸ್ ಆಗಿರ್ಬೋದು, ನಮ್ಮ ಸೀನಿಯರ್ ನಮ್ಮ ಪ್ರೆಸ್ ಅವರಾಗಿರ್ಬೋದು, ಹಾಗೆ ನಾನು ಸಣ್ಣ ಮಕ್ಕಳು ಕೂಡ ನೋಡಿದೆ, ಅವರಲ್ಲೂ ಈ ಒಂದು ಮನಸ್ಥಿತಿಯನ್ನು ನೀವು ತರ್ತಾ ಇರೋದು ತುಂಬ ಒಳ್ಳೆಯ ವಿಚಾರ, ನಮಗೆ ತುಂಬ ಖುಷಿಯನ್ನು ನೀಡಿದೆ. ನಾವು ಒಂದು ಸ್ವಲ್ಪ ಅರ್ಜೆಂಟಲ್ಲಿರೋದ್ರಿಂದ ಸುದೀರ್ಘವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಅದೊಂದು ಎಲ್ಲರಲ್ಲೂ ನಾನು ಒಂದು ಕ್ಷಮೆಯನ್ನು ಕೇಳ್ತೀನಿ. ಆದರೆ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಹಸಿರು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹಲವಾರು ವರ್ಷ, ಇದು 6ನೇ ವರ್ಷ ಅಂತಿದ್ದೀರಾ, ಇನ್ನೂ 100 ವರ್ಷ ಇದೇ ಥರ ನಡೀಲಿ ಅನ್ನೋದೇ ನಮ್ಮ ಒಂದು ಆಸೆ, ಆಕಾಂಕ್ಷೆ. ಇದನ್ನು ನೀವೆಲ್ಲರೂ ಸೇರಿ ಕೋಲಾರ ಜನತೆ ಎಲ್ಲರೂ ನೀವೇನು ಮಾದರಿ ಜನತೆಯಾಗಿ, ಮಾದರಿ ಪ್ರಜೆಗಳಾಗಿ, ಕೋಲಾರ ಪ್ರಜೆಗಳಾಗಿದ್ದೀರಾ, ಇದನ್ನ ಮುಂದುವರಿಸ್ತೀರಾ ಅನ್ನೋ ಒಂದು ನಂಬಿಕೆ, ಧೈರ್ಯ ನಮಗಿದೆ. ಪ್ರತಿ ವರ್ಷ ನಾವೆಲ್ಲೇ ಇದ್ರು ನಾನು ಬರೋಕ್ಕಾಗಲಿಲ್ಲ ಅಂದ್ರೆ ಒಂದು ಫೋಟೋ ಆದ್ರೂ ಕಳಿಸ್ಕೊಡಿ, ನೀವು ಹಿಂಗೆ ಮಾಡಿದ್ದೀರಾ ಅಂತ. ಅವಾಗ ನಾನು ನಿಮ್ಮನ್ನು ಬಿಡೋದಿಲ್ಲ. ನೀವು ಯಾವ ವರ್ಷ ಕಳಿಸ್ಕೊಡಲ್ಲ, ನಾನು ಫೋನ್ ಮಾಡಿ ಕೇಳ್ತೀನಿ ಯಾಕೆ ರಾಜೇಶ್ವರಿ ಮಾಡಿಲ್ಲ ನೀವು ಅಂತ. ಸೊ ದಯವಿಟ್ಟು sir, you been supporting them, ನೀವೆಲ್ಲರೂ ಇದನ್ನೆಲ್ಲ ನೀವು ಕಂಟಿನ್ಯೂ ಮಾಡಿ ನಮ್ಮ ಮಕ್ಕಳಿಗೆ. ಯಾಕಂದರೆ ಇವಾಗ ನಾವೇನೋ ಇದ್ರೆ ಆಯಿತು, ನಮ್ಗೆ ಏನು ತೊಂದರೆ ಆಗೋದಿಲ್ಲ. ಬಟ್ ನಾವು ನಮ್ಮ ಪೀಳಿಗೆಗೆ ಬೇರೆಯವ್ರು ಏನೇನೋ ಸಂಪತ್ತನ್ನ ಇಡೋದಕ್ಕೆ ನೋಡ್ತಾರೆ. ಹಸಿರು ಸಂಪತ್ತಕ್ಕಿಂತ ಹೆಚ್ಚು ಬೇರೆ ಯಾವುದೂ ಇಲ್ಲ. ನೀವು ಇದಿದ್ರೆ, ಅವರಿದ್ರೆ ಆಮೇಲೆ ಬೇರೆ ಎಲ್ಲ ಬರೋದು, ಇದಿಲ್ಲ ಅಂದರೆ ಏನೂ ಇಲ್ಲ. ಅದಕ್ಕೋಸ್ಕರನೇ ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ಬೆಳಕು, ಈ ಮೂರನ್ನ ನಮ್ಮ ಗಿಡ ಮರಗಳು ನೀಡ್ತವೆ. ಅದನ್ನೆಲ್ಲ ನೀವು ಬರೋ ದಿನಗಳಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ ಅಂತ ಹೇಳ್ತಾ, ಮತ್ತೊಮ್ಮೆ ನೀವು ಪಟಾಕಿಯ ಜೊತೆಗೆ ದಯವಿಟ್ಟು ಈ ಒಂದು ಏನು
ಅಲ್ಲ, ಇಲ್ಲಿಗೆ ಬರ್ಲಿ, ಇಲ್ಲಿಂದ ಬರೋಕೆ ಗಿಡ ಇಲ್ಲಿ ಕೊಡ್ಲಿ.
ಅಲ್ಲ,
ಇಲ್ಲ,
ಯಾವ್ದು ತಗೋತೀರಾ ಮೇಡಮ್?
ಒಂದ್ ಕಡೆ ಬ್ಲಾಕ್.
ಮಲ್ಲಿಗೆನಾ? ಮಲ್ಲಿಗೆ ಅಂತ ಅವ್ರಿಗೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿ ಶ್ರೀಮತಿ
ದೀಪಾವಳಿ ಪ್ರಯುಕ್ತ ಕೋಲಾರದ ಎಲ್ಲ ಪರಿಸರ ಪ್ರೇಮಿಗಳು ಬಹಳ ವಿಶೇಷ ಆಸಕ್ತಿಯಿಂದ ಕಳೆದ 6 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ.
ಅಕ್ಕ ಒಂದೇ ಒಂದು ನಿಮಿಷ.
ಈ ಕಾರ್ಯಕ್ರಮಕ್ಕೆ ಈ ದಿನ ನಮ್ಮ ಜೊತೆಗೆ ಈಗಾಗಲೇ SP sir ಅವರು ಬಂದು ತೆರಳ್ತಾ ಇದ್ದಾರೆ ಕಾರ್ಯನಿಮಿತ್ತ. ಈಗ ನಮ್ಮ ಜೊತೆಯಲ್ಲಿ ಅಡಿಷನಲ್ DC ಅವರಂತ ಮಂಗಳ ಮೇಡಮ್ ಅವರ ಜೊತೆಯಲ್ಲಿದ್ದಾರೆ. ಸೊ ಹಾಗಾಗಿ ಶಂಕರಪ್ಪ ಸರ್ ಅವರು, ಹೀಗಾಗಿ ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯಸ್ಥರುಗಳು, ಪದಾಧಿಕಾರಿಗಳು, ಸಾರ್ವಜನಿಕರು, ಆಸಕ್ತರೆಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಗೆಲ್ಲರಿಗೆ ಮತ್ತೊಮ್ಮೆ ದೀಪಾವಳಿ ಶುಭಾಶಯಗಳು ತಿಳಿಸ್ತಾ, ಕಳೆದ 6 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಕೋಲಾರದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದೇ ಸ್ಥಳ ಯಾಕೆ ಅಂದರೆ ಇಲ್ಲಿ ಪಟಾಕಿಯನ್ನು ಮಾರಾಟ ಮಾಡೋದು ಜಾಗ ಆಗಿರೋದ್ರಿಂದ ಯಾರು ಪಟಾಕಿ ತಗೊಂಡು ಹೋಗ್ತಾರೋ ಅವ್ರಿಗೆ ತಾವೆಷ್ಟು ಪರಿಸರ ಮಾಲಿನ್ಯವನ್ನು ಮಾಡ್ತಾ ಇದ್ದೀವಿ, ನೀವು ಅದಕ್ಕೆ ಪರ್ಯಾಯವಾಗಿ ಒಂದು ಮರವನ್ನು ನೆಟ್ಟು ಆ ಆಗ್ತಾ ಇರುವಂಥ ಮಾಲಿನ್ಯಕ್ಕೆ ಒಂದು ತಡೆಯನ್ನು ತಡಬೇಕು ಅನ್ನೋಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಸತತವಾಗಿ ಮಾಡ್ತಾ ಇರುವಂಥದ್ದು. ಕಳೆದ 6 ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ಆಗಿದೆ. ತಗೊಂಡೋಗಿರುವಂಥ ಮರಗಳನ್ನು ಜನ ಬಹಳ ಪ್ರೀತಿಯಿಂದ ಸಾಕಿ ಸಲುತ್ತಿದ್ದಾರೆ, ಬಳಸ್ತಾ ಇದ್ದಾರೆ. ರಾಜೇಶ್ ಈಗ ತಾನೇ ಹೇಳಿದ್ರು, ಅನೇಕ ಜನ ಮನೆಗಳಲ್ಲಿ ಅದು ಫಲವನ್ನು ಕೂಡ ಕೊಟ್ಟಿದೆ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಮೊದಲಿಗೆ ಈ ಕಾರ್ಯಕ್ರಮದ ಮೂಲಕ ಆಗುವಂಥ ಬದಲಾವಣೆ ಏನಪ್ಪ ಅಂದರೆ, ನನ್ನ ಬದಲಾವಣೆನ ಹೇಳ್ತೀನಿ. ಯಾಕಂದರೆ ಮೊದಲು ನಾನು ಒಂದು ಸ್ವಲ್ಪ ಪ್ರಮಾಣದ ಪಟಾಕಿ ಹೊಡಿತಾ ಇದ್ದೆ. ಆಮೇಲೆ ಹಬ್ಬದ ದಿನ ಸಾಂಕೇತಿಕವಾಗಿ ಒಂದು ಪಟಾಕಿ ಹಚ್ಚಬೇಕು ಅಂತ ಒಂದು ಸರ ಹಚ್ತಾ ಇದ್ದೆ. ಈ ಕಾರ್ಯಕ್ರಮಕ್ಕೆ ಬಂದ ಮೇಲೆ 6 ವರ್ಷದಿಂದ ಒಂದೊಂದು ಪಟಾಕಿ ಕೂಡ ಹಚ್ಚೋದು ಬಿಟ್ಬಿಟ್ಟಿದ್ದೀನಿ. ಹಾಗಾಗಿ ಸೊ ಎಲ್ಲ ಆಮೇಲೆ ಪ್ರತಿ ಮಕ್ಕಳು ಕೂಡ, ಸಣ್ಣ ಸಣ್ಣ ಮಕ್ಕಳು ಕೂಡ ಆಸಕ್ತಿಯಿಂದ ತಗೊಂಡೋಗಿ ಪಟಾಕಿಯನ್ನು ಹಚ್ಚದೇ ಇರುವಂಥ ಪರಿಸರ ದಿನಾಚರಣೆ ಆಚರಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಸೊ ಈ ಕಾರ್ಯಕ್ರಮ ಇನ್ನೂ ಮತ್ತಷ್ಟು ದೊಡ್ಡದಾಗಿ ಬೆಳೀಲಿ ಅಂತ ಆಶಿಸ್ತಾ, ಮತ್ತೆ ಮತ್ತೊಂದು ಈ ಸಂದರ್ಭದಲ್ಲಿ ಹೇಳ್ಬೇಕು ಅನ್ನೋಂಥದ್ದು, ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ ಬಾಬು ಅವರಾಗಿರ್ಬೋದು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಇವರೆಲ್ಲ ಆಗಿರ್ಬೋದು, ಇದನ್ನು ಕೇವಲ ಒಂದು ದಿನದ ಕಾರ್ಯಕ್ರಮವಾಗಿ ಮಾಡದೆ ನಮ್ಮ ರಾಜೇಶ್ ಅವರ ಮಿತ್ರ ಬಳಗದವರು ಯಾವುದೇ ಮದುವೆ ಹೋದ್ರು ಕೂಡ ಒಂದು ಗಿಡ ತೊಗೊಂಡೋಗಿ ಅವ್ರಿಗೆ ಕೊಡುವಂಥ ಗಂಡ ಹೆಂಡತಿ ಕೊಟ್ಟು ಅವರು ಬೆಳೆಸುವಂಥ ರೀತಿಯಲ್ಲಿ ಒಂದು ಸಂಕಲ್ಪವನ್ನು ಅವ್ರ ಮಾಡಿಸ್ತಾ ಇದ್ದಾರೆ. ಆಮೇಲೆ ಬಾಬು ಮತ್ತು ಸ್ಕೌಟ್ಸ್ ತಂಡ ಈ ಕೋಲಾರದಲ್ಲಿ ಹಸಿರು ಪಡೆ ಅಂತ ಒಂದು ರಚನೆ ಮಾಡಿಕೊಂಡು ಇಡೀ ಕೋಲಾರದ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಅದು ವಂಶೋದಯ ಹಾಸ್ಪಿಟಲ್ ಒಂದು ಬ್ಯಾರಿಕೇಡ್ಗಳನ್ನು ಹಾಕಿ ಒಂದು ಮರಗಳನ್ನು ಬೆಳೆಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಒಂದು 5 ವರ್ಷಕ್ಕೆ ಇಡೀ ಕೋಲಾರ ಹಸಿರುಮಯ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಇದೆಲ್ಲ ಒಂದು ದಿನದ ಕಾರ್ಯಕ್ರಮ ಮಾತ್ರ ಇಟ್ಕೊಂಡಿಲ್ಲ, ಎಲ್ಲರೂ ಕೂಡ ಪ್ರತಿದಿನದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಟೈಗರ್ ವೆಂಕಟೇಶ್ ಅವರು.